ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಬಾಲಿವುಡ್ ಸ್ಟಾರ್ ಆದ ಸೈಫ್ ಅಲಿ ಖಾನ್ ಅವರ ಮೇಲೆ ಜನವರಿ ಹದಿನಾರು ಬೆಳಗಿನ ಜಾವ ಎರಡು ಮೂವತ್ತಕ್ಕೆ ಅಪರಿಚಿತ ವ್ಯಕ್ತಿ ಚಾಕುವಿನಿಂದ ದಾಳಿ ಮಾಡ್ತಾನೆ. ಮುಂಬೈಯಲ್ಲಿನ ಬಾಂದ್ರಾ ವೆಸ್ಟ್ ಅಲ್ಲಿ ಸದ್ಗುರು ಶ್ರೀರಾಮ್ ಎಂಬ ಲಕ್ಸುರಿ ಅಪಾರ್ಟ್ಮೆಂಟ್ ಅಲ್ಲಿ ಸೈಫ್ ಅಲಿ ಖಾನ್ ಹಾಗೂ ಕರೀನಾ ಕಪೂರ್ ತಮ್ಮ ಇಬ್ಬರು ಮಕ್ಕಳ ಜೊತೆಗೆ ಹನ್ನೆರಡನೇ ಅಂತಸ್ತಿನಲ್ಲಿ five B H K flat ಅಲ್ಲಿರ್ತಾರೆ. ಮುಂಬೈಯಲ್ಲೇ ಲಕ್ಸುರಿ ಹಾಗೂ ಹೈ ಸೆಕ್ಯೂರಿಟಿ ಎಂದೇ ಹೆಸರುವಾಸಿಯಾಗಿರೋ ಈ ಅಪಾರ್ಟ್ಮೆಂಟ್ಗೆ ಒಬ್ಬ ಅಪರಿಚಿತ ವ್ಯಕ್ತಿ ನುಗ್ಗಿ ಸೈಫ್ ಅಲಿ ಖಾನ್ ಮನೆಗೆ ಹೋಗಿ ಅವರ ಮನೆ ಕೆಲಸದಾಕೆಯ ಮೇಲೆ ದಾಳಿ ಮಾಡ್ತಿರುವಾಗ ಆ ಶಬ್ದವನ್ನ ಕೇಳಿದ ಸೈಫ್ ಅಲಿ ಖಾನ್ ರೂಮ್ ಒಳಗಡೆ ಹೋಗಿ ಅವನನ್ನ ತಡೆಯಲು ಪ್ರಯತ್ನಿಸಿದಾಗ ಆ ವ್ಯಕ್ತಿ ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿ ಸೈಫ್ ಅಲಿ ಖಾನ್ ಮೇಲೆ ಆರು ಬಾರಿ ಚಾಕುವಿನಿಂದ ದಾಳಿ ಮಾಡ್ತಾನೆ. ಇದರಿಂದ ಮನೆಯಲ್ಲಿದ್ದವರು ತಕ್ಷಣವೇ ಸೈಫ್ ಅಲಿ ಖಾನ್ ರನ್ನ ಮುಂಬೈಯಲ್ಲಿನ ಲೀಲಾವತಿ ಆಸ್ಪತ್ರೆಗೆ ಸೇರಿಸ್ತಾರೆ. ಆದ್ರೆ ಸೈಫ್ ಅಲಿ ಖಾನ್ ಮೇಲೆ ದಾಳಿ ಮಾಡಿದ ಆ ಅಪರಿಚಿತ ವ್ಯಕ್ತಿ ಯಾರು, ಆತನಿಗೆ ಮತ್ತೆ ಆ ಮನೆ ಕೆಲಸ ಮಾಡುವ ಮಹಿಳೆಗೆ ಇರುವ ಸಂಬಂಧವೇನು, ದಾಳಿ ಮಾಡುವ ಸಂದರ್ಭದಲ್ಲಿ ಕರೀನಾ ಕಪೂರ್ ಎಲ್ಲಿಗೆ ಹೋಗಿದ್ರು, ಸೈಫ್ ಅಲಿ ಖಾನ್ ಫ್ಯಾಮಿಲಿಯವರನ್ನ ಪಟೋಡಿ ನವಾಬ್ಸ್ ಅಂತ ಯಾಕೆ ಕರೀತಾರೆ, ಸೈಫ್ ಅಲಿ ಖಾನ್ ಎರಡನೇ ಮದುವೆ ಮಾಡಿಕೊಳ್ಳಲು ಕಾರಣವೇನು, ಅವರ ಒಟ್ಟು ಆಸ್ತಿ ಎಷ್ಟು, ಹೀಗೆ ಹಲವಾರು ಆಸಕ್ತಿಯಾದ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವು ಸೈಫ್ ಅಲಿ ಖಾನ್ ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ಅವರ ಪೂರ್ವಿಕರ ಬಗ್ಗೆ ತಿಳ್ಕೊಂಡ್ರೆ ಈ ಸ್ಟೋರಿ ನಿಮ್ಗೆ ಕ್ಲಿಯರ್ ಆಗಿ ಅರ್ಥವಾಗುತ್ತೆ. ಸೈಫ್ ಅಲಿ ಖಾನ್ ರ ಪೂರ್ವಿಕರಾಗಿದ್ದ ಸಲಾಮತ್ ಖಾನ್ ರವರು ಅಫ್ಘಾನಿಸ್ತಾನ್ಗೆ ಸೇರಿದವರಾಗಿದ್ರು. ಇವರು ಆಗಿನ ಕಾಲದಲ್ಲಿ ಬಾಬರ್ ಸೇನೆಯಲ್ಲಿ ಸೇನಾಧಿಪತಿಯಾಗಿದ್ರು. ಬಾಬರ್ ಭಾರತದ ಮೇಲೆ ದಾಳಿ ಮಾಡಿದಾಗ ಸಲಾಮತ್ ಖಾನ್ ಕೂಡ ಭಾರತಕ್ಕೆ ಬಂದು ಇಲ್ಲೇ ನೆಲೆಯೂರ್ತಾರೆ. ಬಾಬರ್ ಮೊಘಲ್ ಸಾಮ್ರಾಜ್ಯವನ್ನ ಸ್ಥಾಪಿಸ್ತಾ ಇರುವಾಗ ಖಾನ್ ವಂಶಸ್ಥರು ಅವರಿಗೆ ಬೆಂಬಲವಾಗಿ ನಿಲ್ತಾರೆ. ಹೀಗೆ ಕಾಲ ಕಳೆದಂತೆ ಮುನ್ನೂರು ವರ್ಷಗಳ ನಂತರ ಬ್ರಿಟಿಷರು ಭಾರತಕ್ಕೆ ಬಂದಾಗ ಅವರತ್ರ ಇರುವ ಆಯುಧಗಳು ಹಾಗೂ ಅವರ ಸೈನ್ಯವನ್ನ ನೋಡಿ ಅವರನ್ನ ಎದುರಿಸಲು ಆಗೋದಿಲ್ಲ ಎಂದು ಅನೇಕರು ಅವರಿಗೆ ಶರಣಾಗ್ತಾರೆ. ಹೀಗೆ ಶರಣಾದವರಲ್ಲಿ ಸೈಫ್ ಅಲಿ ಖಾನ್ರ ವಂಶಸ್ಥರಾಗಿದ್ದ ಅಲಾಬ್ ಖಾನ್ ಕೂಡ ಒಬ್ರು. ಇವರು ಬ್ರಿಟಿಷರಿಗೆ ನಂಬಿಗಸ್ತರಾಗಿರ್ತಾರೆ. ಅವರ ಸೈನ್ಯಕ್ಕೆ ಬೆಂಬಲ ಕೊಡ್ತಾ ಭಾರತದಲ್ಲಿರುವ ರಾಜ್ಯರನ್ನ ಸೋಲಿಸಲು ಪ್ರಯತ್ನ ಪಡ್ತಾ ಇರ್ತಾರೆ. ಅಲಾಬ್ ಖಾನ್ರ ಬುದ್ಧಿವಂತಿಕೆ ಕಾರ್ಯವೈಖರಿಯನ್ನ ಮೆಚ್ಚಿಕೊಂಡು ಬ್ರಿಟಿಷ್ ಜನರಲ್ ಆಗಿದ್ದ ಲಾರ್ಡ್ ಲೇಕ್ ಹರಿಯಾಣದಲ್ಲಿನ ಪಟೋಡಿ ಎಂಬ ಪ್ರದೇಶವನ್ನ ಅಲಾಬ್ ಖಾನ್ಗೆ ಗಿಫ್ಟ್ ಆಗಿ ಕೊಡ್ತಾರೆ. ಈ ರಾಜ್ಯ ತುಂಬಾ ದೊಡ್ಡದಾಗಿದ್ದರಿಂದ ಅಲಾಬ್ ಖಾನ್ ತನ್ನ ಮಗನಾದ ತಲಾಬ್ ಖಾನ್ಗೆ ಮೊದಲ ಪಟೋಡಿ ನವಾಬ್ ಆಗಿ ಪಟ್ಟಾಭಿಷೇಕ ಮಾಡ್ತಾನೆ. ಹೀಗೆ ಆಗಿಂದ ಪಟೋಡಿ ಸಾಮ್ರಾಜ್ಯ ಪ್ರಾರಂಭವಾಗುತ್ತೆ. ತಲಾಬ್ ಸಾವನ್ನಪ್ಪಿದ ಮೇಲೆ ತನ್ನ ಮಗನಾದ ಅಕ್ಬರ್ ಅಲಿ ಖಾನ್ ಎರಡನೇ ನವಾಬನಾಗ್ತಾನೆ. ಈತನು ಆರ್ಥಿಕವಾಗಿ ಸ್ಥಿರವಾಗಿದ್ದರಿಂದ ಇತರೆ ರಾಜ್ಯದವರಿಗೂ ಕೂಡ ಸಾಲ ಕೊಡ್ತಾ ಇದ್ದ. ಈತನಿಗೆ ಐದು ಜನ ಮಕ್ಕಳಿರ್ತಾರೆ. ಅವರಲ್ಲಿ ಮೊದಲ ಮಗನಾದ ಮೊಹಮ್ಮದ್ ತಾಕಿ ಅಲಿ ಖಾನ್ ರನ್ನ ಮೂರನೇ ನವಾಬನಾಗಿ ಪಟ್ಟಾಭಿಷೇಕ ಮಾಡ್ತಾರೆ. ಈತನ ನಂತರ ನಾಲ್ಕನೇ ನವಾಬನಾಗಿ ಮುಕ್ತಾರ್ ಅಲಿ ಖಾನ್, ಐದನೇ ನವಾಬನಾಗಿ ಮುಂತಾರ್ ಹುಸೇನ್, ಆರನೆಯ ನವಾಬನಾಗಿ ಮೊಹಮ್ಮದ್ ಮುಸಾಫಿರ್ ಅಲಿ ಖಾನ್, ಆರನೆಯ ನವಾಬನಾಗಿ ಮೊಹಮ್ಮದ್ ಮುಸಾಫಿರ್ ಅಲಿ ಖಾನ್, ಏಳನೇ ನವಾಬನಾಗಿ ಇಬ್ರಾಹಿಂ ಅಲಿ ಖಾನ್, ಎಂಟನೆಯ ನವಾಬನಾಗಿ ಇಬ್ರಾಹಿಂ ಅಲಿ ಖಾನ್ ರ ಹಿರಿಯ ಪುತ್ರನಾದ ಇಫ್ತಿಕಾರ್ ಅಲಿ ಖಾನ್ಗೆ ಪಟ್ಟಾಭಿಷೇಕ ಮಾಡ್ತಾರೆ. ಈ ಎಂಟನೆಯ ನವಾಬನಾಗಿದ್ದ ಇಫ್ತಿಕಾರ್ ಅಲಿ ಖಾನ್ ತನ್ನ ಹೆಂಡತಿಯ ಮೇಲಿದ್ದ ಅಪಾರ ಪ್ರೀತಿಯಿಂದ ಈಗಿರುವ ಪಟೋಡಿ ಪ್ಯಾಲೇಸ್ನ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನೂರ ಐವತ್ತು ಕೋಣೆಗಳಿರುವ ಒಂದು ದೊಡ್ಡ ಅರಮನೆಯನ್ನ ಹತ್ತು ಎಕರೆ ಪ್ರದೇಶದಲ್ಲಿ ನಿರ್ಮಿಸ್ತಾನೆ. ಇಷ್ಟೇ ಅಲ್ಲದೆ ಈತನು ಕ್ರಿಕೆಟ್ ಪ್ಲೇಯರ್ ಕೂಡ ಆಗಿರ್ತಾನೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಇಂಗ್ಲೆಂಡ್ ಪರವಾಗಿ ಕ್ರಿಕೆಟ್ ಮ್ಯಾಚಸ್ ನ ಕೂಡ ಆಡಿರ್ತಾನೆ.
ಆದ್ರೆ ಒಂದು ಆಕ್ಸಿಡೆಂಟ್ ಕಾರಣದಿಂದ ಕ್ರಿಕೆಟ್ಗೆ ರಿಟೈರ್ಮೆಂಟ್ ಕೊಡ್ತಾನೆ. ಇಫ್ತಿಕಾರ್ ಅಲಿ ಖಾನ್ಗೆ ನಾಲ್ಕು ಮಕ್ಕಳಿರ್ತಾರೆ. ಅವರಲ್ಲಿ ಮೂವರು ಹೆಣ್ಣು ಮಕ್ಕಳಾದ್ರೆ ಏಕೈಕ ಗಂಡು ಸಂತಾನ ಮನ್ಸೂರ್ ಅಲಿ ಖಾನ್ ಅಲಿಯಾಸ್ ಟೈಗರ್ ಪಟೋಡಿ ಅಂತಾನೆ ಹೇಳಬಹುದು. ಒಂಬತ್ತನೇ ನವಾಬನಾಗಿದ್ದ ಟೈಗರ್ ಪಟೋಡಿ ಬಾಲ್ಯದಲ್ಲೇ ಕಾರ್ ಆಕ್ಸಿಡೆಂಟ್ ಇಂದ ಒಂದು ಕಣ್ಣು ಕಳೆದುಕೊಂಡು ಆರ್ಟಿಫಿಷಿಯಲ್ ಕಣ್ಣನ್ನ ಇರಿಸಿಕೊಂಡಿರ್ತಾನೆ. ಈತನಿಗೆ ಬಾಲ್ಯದಿಂದಾನೇ ತಂದೆಯಂತೆ ಕ್ರಿಕೆಟರ್ ಆಗಬೇಕು ಎಂಬ ಆಸೆ ಇದ್ದಿದ್ದರಿಂದ ಒಂದೇ ಕಣ್ಣಿಂದ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೂ ಇಂಡಿಯನ್ ಕ್ರಿಕೆಟ್ ಟೀಮ್ ಅಲ್ಲಿ ಕ್ಯಾಪ್ಟನ್ ಆಗಿ ತಮ್ಮದೇ ಸ್ಟೈಲಲ್ಲಿ ಪ್ರದರ್ಶನ ನೀಡ್ತಾ ಹೆಸರು ಸಂಪಾದಿಸಿರ್ತಾರೆ. ಇದೇ ಸಂದರ್ಭದಲ್ಲಿ ರವೀಂದ್ರನಾಥ್ ಠಾಕೂರ್ ಅವರ ಮೊಮ್ಮಗಳು ಆಗಿದ್ದ, ಆಗಿನ ಕಾಲದಲ್ಲಿ ಬಾಲಿವುಡ್ ನಲ್ಲಿ ಟಾಪ್ ಹೀರೋಯಿನ್ ಆಗಿದ್ದ ಶರ್ಮಿಳಾ ಠಾಕೂರ್ ರೊಂದಿಗೆ ಟೈಗರ್ ಪಟೋಡಿಗೆ ಒಳ್ಳೆಯ ಪರಿಚಯ ಏರ್ಪಟ್ಟು ಆ ಪರಿಚಯ ಪ್ರೀತಿಯಾಗಿ ಇಬ್ರು ಪ್ರೀತಿಯಲ್ಲಿ ಬೀಳ್ತಾರೆ. ಇದರಿಂದ ಇಬ್ರು ಕೂಡ ಸಾವಿರದ ಒಂಬೈನೂರ ಅರವತ್ತೆಂಟು ಡಿಸೆಂಬರ್ ಇಪ್ಪತ್ತೇಳರಂದು ಮದುವೆಯಾಗ್ತಾರೆ. ಈ ಮದುವೆಯಿಂದ ಒಬ್ಬ ಹಿಂದೂ ಯುವತಿಯನ್ನ ಮದುವೆಯಾದ ಮೊಟ್ಟ ಮೊದಲ ನವಾಬ್ ಟೈಗರ್ ಪಟೋಡಿ ಎಂದು ಸುದ್ದಿಯಾಗುತ್ತೆ. ಇವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸೈಫ್ ಅಲಿ ಖಾನ್ ಎಂಬ ಪುತ್ರ, ಸೋಹಾ ಸಬಾ ಎಂಬ ಪುತ್ರಿಯರು ಜನಿಸ್ತಾರೆ. ಟೈಗರ್ ಪಟೋಡಿ ಅವರಿಗೆ ತಮ್ಮ ಪುತ್ರ ಸೈಫ್ ಅಲಿ ಖಾನ್ ರನ್ನ ತನ್ನಂತೆಯೇ ಕ್ರಿಕೆಟರ್ ಆಗಿ ಮಾಡಬೇಕು ಎಂಬ ಆಸೆ ಇರುತ್ತೆ. ಆದ್ರೆ ತನ್ನ ತಾಯಿ ಮಾತ್ರ ತನ್ನನ್ನ ಸಿನಿಮಾದಲ್ಲಿ ಹೀರೋ ಆಗಿ ನೋಡ್ಬೇಕು ಅಂತ ಅಂದುಕೊಂಡಿರ್ತಾರೆ. ಯಾಕಂದ್ರೆ ಹೀರೋ ಆದ್ರೆ ಜನರಿಗೆ ಪಟೋಡಿ ಖಾನ್ರ ಬಗ್ಗೆ ಗೊತ್ತಾಗುತ್ತೆ ಅಂತ ಅವರು ಭಾವಿಸಿರ್ತಾರೆ. ಸೈಫ್ ಅಲಿ ಖಾನ್ ತನ್ನ ಪ್ರೈಮರಿ ಸ್ಕೂಲ್ನ ಇಂಗ್ಲೆಂಡ್ ಅಲ್ಲಿ ಲಾಕರ್ ಸ್ಕೂಲ್ ಅಲ್ಲಿ ಪೂರ್ತಿಗೊಳಿಸ್ತಾನೆ. ಓದಿನಲ್ಲಿ ಆವರೇಜ್ ಆಗಿದ್ದ ಸೈಫ್ ಅಲಿ ಖಾನ್ ವೆಸ್ಟರ್ನ್ ಕಲ್ಚರ್ ಕಡೆಗೆ ಆಕರ್ಷಿತನಾಗಿ ಪಾರ್ಟೀಸ್, ಡೇಟಿಂಗ್ಸ್, ಗರ್ಲ್ ಫ್ರೆಂಡ್ಸ್ ಅಂತ ಬ್ಯುಸಿಯಾಗಿರ್ತಿದ್ದ. ನಂತರ ತನ್ನ ಡಿಗ್ರಿಯನ್ನ ವಿಂಚೆಸ್ಟರ್ ಕಾಲೇಜಲ್ಲಿ ಪೂರ್ತಿಗೊಳಿಸಿ ಇಂಗ್ಲೆಂಡ್ ಅಲ್ಲೇ ಕೆಲ ದಿನಗಳು ಮಾಡೆಲಿಂಗ್ ಮಾಡ್ತಾನೆ. ಹೀಗೆ ಮಾಡೆಲಿಂಗ್ ಮುಖಾಂತರ ಕೆಲವೊಂದು ಆಡ್ಸ್ ಗಳಲ್ಲಿ ನಟಿಸಿದಾಗ ಆ ಫೋಟೋಸ್ ಪೇಪರ್ ಅಲ್ಲಿ ಬಂದು ಸ್ವಲ್ಪ ಹೆಸರು ಬರುತ್ತೆ. ಈ ಪಬ್ಲಿಸಿಟಿಯನ್ನ ನೋಡಿದ ಸೈಫ್ ಅಲಿ ಖಾನ್ಗೆ ತಾನು ಕೂಡ ತಾಯಿಯ ರೀತಿ ಸಿನಿಮಾಗಳಲ್ಲಿ ನಟಿಸಬೇಕು ಎಂಬ ಆಸೆ ಬರುತ್ತೆ. ಹೀಗೆ ಈ ವಿಷಯವನ್ನ ತನ್ನ ತಂದೆ ತಾಯಿಗೆ ಹೇಳಿದಾಗ ಅವರು ಕೂಡ ಈತನಿಗೆ ಸಪೋರ್ಟ್ ಮಾಡ್ತಾ ಮುಂಬೈಯಲ್ಲಿನ ಆಕ್ಟಿಂಗ್ ಕ್ಲಾಸ್ಗೆ ಸೇರಿಸ್ತಾರೆ. ನಂತರ ಪಟೋಡಿ ಕುಟುಂಬದಿಂದ ಒಬ್ಬ ಯುವಕ ಹೀರೋ ಆಗಿ ಬರ್ತಿದ್ದಾನೆ ಅಂತ ತಿಳಿದು ಇಂಡಸ್ಟ್ರಿಯಲ್ಲಿನ ಅನೇಕ ನಿರ್ದೇಶಕರು, ನಿರ್ಮಾಪಕರು ಆತನನ್ನ ಲಾಂಚ್ ಮಾಡಲು ಮುಗಿ ಬೀಳ್ತಾರೆ. ಆದ್ರೆ ಡೈರೆಕ್ಟರ್ ರಾಹುಲ್ ರಾವೆಲ್ ಹೇಳಿದ ಬೇಕುದಿ ಸ್ಟೋರಿ ಸೈಫ್ ಅಲಿ ಖಾನ್ಗೆ ಹಾಗೂ ತನ್ನ ಕುಟುಂಬಕ್ಕೆ ಇಷ್ಟವಾಗಿದ್ದರಿಂದ ಸಿನಿಮಾವನ್ನ ಪ್ರಾರಂಭಿಸ್ತಾರೆ. ಆಗಲೇ ಐವತ್ತು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ನಟಿಸಿ ಸ್ಟಾರ್ ಇಮೇಜ್ ತಂದುಕೊಂಡಿದ್ದ ಅಮೃತಾ ಸಿಂಗ್ರನ್ನ ಆ ಸಿನಿಮಾಗೆ ಹೀರೋಯಿನ್ ಆಗಿ ಫಿಕ್ಸ್ ಮಾಡ್ತಾರೆ. ಹೀಗೆ ಆ ಸಿನಿಮಾದ ಶೂಟಿಂಗ್ ಪ್ರಾರಂಭವಾದ್ಮೇಲೆ ಸೈಫ್ ಅಲಿ ಖಾನ್ ತನಗಿಂತ ವಯಸ್ಸಲ್ಲಿ ಹನ್ನೆರಡು ವರ್ಷ ದೊಡ್ಡವಳಾಗಿದ್ದ ಅಮೃತಾ ಸಿಂಗ್ರ ಸೌಂದರ್ಯಕ್ಕೆ ಮನಸೋತು ತನ್ನನ್ನ ಇಂಪ್ರೆಸ್ ಮಾಡಬೇಕು ಅಂತ ಶೂಟಿಂಗ್ ಮಧ್ಯದಲ್ಲೇ ಯಾರಿಗೂ ಹೇಳದೆ ಆಕೆಯನ್ನ ಹೊರಗಡೆ ಕರೆದುಕೊಂಡು ಹೋಗ್ತಾ ಇದ್ದಿದ್ದರಿಂದ ಆ ಶೂಟಿಂಗ್ ಸರಿಯಾಗಿ ನಡೀತಾ ಇರೋದಿಲ್ಲ. ಇದರಿಂದ ಕೋಪಗೊಂಡ ನಿರ್ದೇಶಕ ರಾಹುಲ್ ರಾವೆಲ್ ಇಬ್ರಿಗೂ ವಾರ್ನಿಂಗ್ ಕೊಟ್ಟರು ಕೂಡ ಯಾವುದೇ ಪ್ರಯೋಜನವಾಗೋದಿಲ್ಲ. ಇದರಿಂದ ಇವರಿಬ್ಬರನ್ನ ಆ ಸಿನಿಮಾದಿಂದ ತೆಗೆದು ಹಾಕಿ ಕಾಜೋಲ್ ಹಾಗೂ ಕಮಲ್ ಸದ್ನಾನ್ರನ್ನ ಹೀರೋ ಹೀರೋಯಿನ್ ಆಗಿ ನೇಮಿಸಿ ಆ ಸಿನಿಮಾವನ್ನ ಕಂಪ್ಲೀಟ್ ಮಾಡ್ತಾರೆ. ಆದ್ರೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಇಪ್ಪತ್ತೆರಡು ವರ್ಷ ವಯಸ್ಸಿನ ಸೈಫ್ ಅಲಿ ಖಾನ್ ಅಮೃತಾರನ್ನ ಭೇಟಿ ಮಾಡಿದ ಆರೇ ತಿಂಗಳಿಗೆ ಆಕೆಯನ್ನ ಮದುವೆಯಾಗಬೇಕು ಎಂದು ನಿರ್ಧರಿಸ್ತಾನೆ. ಇದೇ ವಿಷಯವನ್ನ ಮನೆಯವರಿಗೆ ಹೇಳಿದಾಗ ಅವರು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ವಯಸ್ಸಲ್ಲಿ ನೀನಿನ್ನೂ ಚಿಕ್ಕವನು, ಮೊದಲು ಕೆರಿಯರ್ ಕಡೆ ಗಮನ ಕೊಡು, ಆಮೇಲೆ ನೋಡೋಣ ಅಂತ ಹೇಳಿದ್ರು ಕೂಡ ಸೈಫ್ ಅಲಿ ಖಾನ್ ಒಪ್ಕೊಳ್ಳೋದಿಲ್ಲ. ಹೀಗೆ ತುಂಬಾ ಹಠ ಮಾಡಿದ್ದರಿಂದ ತಂದೆ ತಾಯಿಗೆ ಬೇರೆ ದಾರಿ ಇಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಅಕ್ಟೋಬರ್ ತಿಂಗಳಲ್ಲಿ ಇವರಿಬ್ಬರಿಗೂ ಮದುವೆ ಮಾಡ್ತಾರೆ.
ಮದುವೆಯಾದ ಮೇಲಿಂದ ಕೆರಿಯರ್ ಪೀಕ್ ಸ್ಟೇಜ್ ಅಲ್ಲಿರುವಾಗ ಅಮೃತಾ ಸಿಂಗ್ ಸಿನಿಮಾಗೆ ನಿವೃತ್ತಿ ಹೇಳಿ ಸೈಫ್ ಅಲಿ ಖಾನ್ರ ಕೆರಿಯರ್ ಕಡೆ ಫೋಕಸ್ ಮಾಡಿ ತನಗೋಸ್ಕರ ಒಳ್ಳೆಯ ಕತೆಗಳನ್ನ ಕೇಳಲು ಪ್ರಾರಂಭಿಸ್ತಾರೆ. ಹೀಗೆ ಮೊದಲನೇದಾಗಿ ಯಶ್ರಾಜ್ ಡೈರೆಕ್ಷನ್ ಅಲ್ಲಿ ಮಲ್ಟಿ ಸ್ಟಾರರ್ ಮೂವಿಯಾದ ಪರಂಪರಾದಲ್ಲಿ ಹೀರೋ ಆಗಿ ಆಕ್ಟ್ ಮಾಡುವ ಅವಕಾಶ ಸಿಗುತ್ತೆ. ಈ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ಮೂರು ಮೇ ಹದಿನಾಲ್ಕರಂದು ರಿಲೀಸ್ ಆಗಿ ಹಿಟ್ ಆಗಿದ್ದರಿಂದ ಸೈಫ್ ಅಲಿ ಖಾನ್ಗೆ ಮೇಲಿಂದ ಮೇಲೆ ಅವಕಾಶಗಳು ಹುಡುಕೊಂಡು ಬರ್ತವೆ. ಹಾಗೆ ಆಶಿಕ್, ಆವಾರ, ಪೆಹಚಾನ್ ಎಂಬ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದಾಗ ಸೈಫ್ ಅಲಿ ಖಾನ್ ಅವರಿಗೆ ಫಿಲ್ಮ್ ಫೇರ್ ಅಲ್ಲಿ ಬೆಸ್ಟ್ ಆಕ್ಟರ್ ಆಗಿ ಅವಾರ್ಡ್ ಬರುತ್ತೆ. ಮತ್ತೊಂದ್ ಕಡೆ ಅಮೃತ ಹಾಗೂ ಸೈಫ್ ಅಲಿ ಖಾನ್ ದಂಪತಿಗೆ ಸಾರಾ ಅಲಿ ಖಾನ್, ಇಬ್ರಾಹಿಂ ಅಲಿ ಖಾನ್ ಎಂಬ ಇಬ್ರು ಮಕ್ಕಳು ಹುಟ್ಟುತ್ತಾರೆ. ಆಮೇಲೆ ಪ್ರೀತಿ ಜಿಂಟಾ ಜೊತೆಗೆ ಸೈಫ್ ಅಲಿ ಖಾನ್ಗೆ ಸ್ನೇಹ ಏರ್ಪಟ್ಟು ಇಬ್ರು ಡೇಟಿಂಗ್ ಮಾಡ್ತಾ ಇದ್ದಿದ್ದರಿಂದ ಗಂಡನ ವರ್ತನೆಗೆ ಬೇಸತ್ತ ಅಮೃತಾ ಸಿಂಗ್ ಎರಡ್ ಸಾವಿರದ ನಾಲ್ಕರಲ್ಲಿ ಸೈಫ್ ಅಲಿ ಖಾನ್ಗೆ ಡಿವೋರ್ಸ್ ಕೊಡಬೇಕು ಅಂತ ಭಾವಿಸ್ತಾರೆ. ಇದರಿಂದ ತನಗೆ ಡಿವೋರ್ಸ್ ಸೆಟಲ್ಮೆಂಟ್ ಆಗಿ ಇನ್ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಲಕ್ಸುರಿ ಮನೆಯನ್ನ ಹಾಗೂ ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ಮೇಂಟೆನೆನ್ಸ್ ನ ಒಪ್ಕೊಂಡು ಮಕ್ಕಳ ಜವಾಬ್ದಾರಿಯನ್ನ ಅಮೃತಾಗೆ ಒಪ್ಪಿಸಿ ಡಿವೋರ್ಸ್ ತೆಗೆದುಕೊಂಡು ಬೇರೆಯಾಗ್ತಾರೆ. ನಂತರ ಸೈಫ್ ಅಲಿ ಖಾನ್ ಇಟಲಿಗೆ ಸೇರಿದ ಮಾಡೆಲ್ ರೋಸಿ ಜೊತೆಗೆ ಕೆಲ ದಿನಗಳು ಡೇಟ್ ಮಾಡ್ತಾರೆ. ಇವರನ್ನ ನೋಡಿ ಇವರಿಬ್ರು ಮದುವೆಯಾಗ್ತಾರೆ ಅಂತ ಎಲ್ಲರೂ ಅಂದುಕೊಳ್ತಿರುವಾಗ ಕರೀನಾ ಕಪೂರ್ ಜೊತೆಗೆ ತಲಾಶ್ ಎಂಬ ಸಿನಿಮಾ ಮಾಡಿದಾಗಿನಿಂದ ರೋಸಿಯನ್ನ ಅವಾಯ್ಡ್ ಮಾಡಿ ಕರೀನಾ ಜೊತೆಗೆ ಹೆಚ್ಚು ಕಾಲ ಕಳೀತಾ ಇದ್ದಿದ್ದರಿಂದ ರೋಸಿ ಬ್ರೇಕಪ್ ಹೇಳಿ ಇಟಲಿಗೆ ಹೋಗ್ತಾಳೆ. ನಂತರ ಕರೀನಾ ಕಪೂರ್ ಹಾಗೂ ಸೈಫ್ ಅಲಿ ಖಾನ್ ಸೇರಿ ಹಲವಾರು ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಾರೆ. ಆಮೇಲೆ ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಹದಿನಾರರಂದು ಸೈಫ್ ಅಲಿ ಖಾನ್ ಕರೀನಾ ಕಪೂರ್ ಮದುವೆಯಾಗ್ತಾರೆ. ಇವರಿಗೆ ಎರಡ್ ಸಾವಿರದ ಹದಿನಾರರಲ್ಲಿ ತೈಮೂರ್ ಅಲಿ ಖಾನ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಹಂಗೀರ್ ಅಲಿ ಖಾನ್ ಎಂಬ ಇಬ್ಬರು ಗಂಡು ಮಕ್ಕಳು ಹುಟ್ಟುತ್ತಾರೆ. ಮತ್ತೊಂದ್ ಕಡೆ ಸೈಫ್ ಅಲಿ ಖಾನ್ ರ ತಂದೆಯಾಗಿದ್ದ ಮನ್ಸೂರ್ ಅಲಿ ಖಾನ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾವನ್ನಪ್ಪಿದಾಗ ಪಟೋಡಿ ವಂಶದ ಹತ್ತನೇ ನವಾಬನಾಗಿ ಸೈಫ್ ಅಲಿ ಖಾನ್ ಅವರು ಆಯ್ಕೆಯಾಗ್ತಾರೆ. ಹೀಗೆ ಪಿತ್ರಾರ್ಜಿತವಾಗಿ ಬಂದ ಆಸ್ತಿ ಹಾಗೂ ಸಿನಿಮಾ ಬಿಸ್ನೆಸ್ ಇಂದ ಬರುವ ಆದಾಯದಿಂದ ಸೈಫ್ ಅಲಿ ಖಾನ್ ಬಾಲಿವುಡ್ ಅಲ್ಲೇ one of the richest actor ಆಗ್ತಾರೆ. ಇದು ಹೀಗಿರುವಾಗ ಜನವರಿ ಹದಿನೈದರಂದು ಕರೀನಾ ಕಪೂರ್ ತನ್ನ ಮಕ್ಕಳನ್ನ ಸೈಫ್ ಅಲಿ ಖಾನ್ ಹತ್ರ ಮನೆಯಲ್ಲೇ ಬಿಟ್ಟು ತನ್ನ ಅಕ್ಕ ಕರಿಷ್ಮಾ ಕಪೂರ್, ಕಸಿನ್ ಆದ ಸೋನಂ ಹಾಗೂ ರಿಯಾ ಕಪೂರ್ ಜೊತೆಗೆ ಪಾರ್ಟಿಗೆ ಹೋಗ್ತಾರೆ. ಹೀಗೆ ಕರೀನಾ ಕಪೂರ್ ಪಾರ್ಟಿಯಲ್ಲಿ ತನ್ನ ಕಸಿನ್ಸ್ ಜೊತೆಗೆ ಎಂಜಾಯ್ ಮಾಡ್ತಾ ಫೋಟೋಸ್ ತೆಗೆದುಕೊಂಡು ಅವುಗಳನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿ ಗರ್ಲ್ಸ್ ನೈಟ್ ಅಂತ ಕ್ಯಾಪ್ಷನ್ ಕೊಡ್ತಾರೆ. ಮತ್ತೊಂದ್ ಕಡೆ ಸೈಫ್ ಅಲಿ ಖಾನ್ ಅವರ ಮನೆಯಲ್ಲಿ ನಾಲ್ಕು ಜನ ಕೆಲಸದವರಿರ್ತಾರೆ. ಅವರಲ್ಲಿ ಇಬ್ರು ಮಕ್ಕಳನ್ನ ನೋಡಿಕೊಳ್ತಾ ಆ ಮಕ್ಕಳ ಕೋಣೆಯಲ್ಲೇ ಇರ್ತಾರೆ. ಸೈಫ್ ಅಲಿ ಖಾನ್ ರ ಕಿರಿಯ ಮಗನಾದ ಜಹಾಂಗೀರ್ ರೂಮ್ ಅಲ್ಲಿ ಕೇರ್ ಟೇಕರ್ ಆಗಿ ಒಬ್ಬ ಯುವತಿ ಇರ್ತಾಳೆ. ಅದೇ ರಾತ್ರಿ ಒಬ್ಬ ಅಪರಿಚಿತ ವ್ಯಕ್ತಿ ಸುಮಾರು ಎರಡು ಮೂವತ್ತಕ್ಕೆ ಜಹಾಂಗೀರ್ ಇರುವ ರೂಮ್ಗೆ ಹೋಗಿ ಆ ಯುವತಿಯ ಜೊತೆ ಜಗಳವಾಡ್ತಾ ಅವಳ ಮೇಲೆ ದಾಳಿ ಮಾಡಿದ್ದರಿಂದ ಆ ಶಬ್ದವನ್ನ ಕೇಳಿದ ಸೈಫ್ ಅಲಿ ಖಾನ್ ಅಲ್ಲಿಗೆ ಓಡೋಡಿ ಬರ್ತಾನೆ. ಅಲ್ಲಿಗೆ ಬಂದು ನೋಡಿದಾಗ ಆ ಯುವತಿ ಮೇಲೆ ದಾಳಿ ಮಾಡ್ತಾ ಇದ್ದದ್ದನ್ನ ನೋಡಿ ಅವನನ್ನ ತಡೆಯಲು ಪ್ರಯತ್ನಿಸಿದಾಗ ಅವನು ಸೈಫ್ ಅಲಿ ಖಾನ್ ಮೇಲೆ ಚಾಕುವಿನಿಂದ ಆರು ಬಾರಿ ದಾಳಿ ಮಾಡ್ತಾನೆ. ಈ ಶಬ್ದವನ್ನ ಕೇಳಿ ಇತರೆ ಕೆಲಸದವರು ಅಲ್ಲಿಗೆ ಬಂದಾಗ ಆ ವ್ಯಕ್ತಿ ಅಲ್ಲಿಂದ ಓಡೋಗ್ತಾನೆ. ಆಮೇಲೆ ಸೈಫ್ ಅಲಿ ಖಾನ್ ಹಾಗೂ ಆ ಯುವತಿಯನ್ನ ಲೀಲಾವತಿ ಆಸ್ಪತ್ರೆಗೆ ಸೇರಿಸಿದಾಗ ಸೈಫ್ ಅಲಿ ಖಾನ್ ಪ್ರಾಣಾಪಾಯದಿಂದ ಪಾರಾಗ್ತಾರೆ. ಆದ್ರೆ ಆ ಅಪರಿಚಿತ ವ್ಯಕ್ತಿ ಕರೀನಾ ಕಪೂರ್ರ ಇನ್ಸ್ಟಾ ಪೋಸ್ಟ್ ನ ನೋಡಿ ಮನೆಯಲ್ಲಿ ಯಾರು ಇಲ್ಲ ಅಂತ ಬಂದಿದ್ದಾನ ಅಥವಾ ಆ ಯುವತಿಗೆ ತನಗೆ ಏನಾದ್ರೂ ಸಂಬಂಧ ಇದೆಯಾ ಅನ್ನೋದು ಇನ್ನೂ ತಿಳಿಯಬೇಕಾಗಿದೆ. ಯಾಕಂದ್ರೆ ಅಷ್ಟೊಂದು ಹೈ ಸೆಕ್ಯೂರಿಟಿ ಇರುವ ಮನೆಗೆ ಅಪರಿಚಿತ ವ್ಯಕ್ತಿ ಹೋಗಿ ದಾಳಿ ಮಾಡೋದು ತುಂಬಾ ಕಷ್ಟ.
ಇದರಿಂದ ಮನೆಯಲ್ಲಿರುವವರೇ ಆತನಿಗೆ ಸಹಾಯ ಮಾಡಿದ್ದಾರಾ ಎಂಬ ಶಂಕೆ ವ್ಯಕ್ತವಾಗ್ತಿದೆ. ಏನೇ ಆದರೂ ಕೂಡ ಸೈಫ್ ಅಲಿ ಖಾನ್ ಅವರು ಬೇಗನೆ ಚೇತರಿಸಿಕೊಂಡು ತಮ್ಮ ಸಿನಿಮಾಗಳಿಂದ ಎಲ್ಲರನ್ನೂ ರಂಜಿಸಲಿ ಎಂದು ಆಶಿಸೋಣ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.